S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಇಂದು ಎಲ್ಲೆಡೆ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ. ಅದೇ ರೀತಿ ಹುಕ್ಕೇರಿ ಪಟ್ಟಣದಲ್ಲಿ ಮೊಹರಂ ಹಬ್ಬದ ಆಚರಣೆ ಮಾಡಲಾಯಿತು. ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇಲ್ಲದೆ, ಯಾವುದೇ ಅಡೆತಡೆ ಇಲ್ಲದೆ ಅದ್ದೂರಿಯಾಗಿ ಸಂಭ್ರಮದಿಂದ ಜರುಗಿದ ಮೊಹರಂ ಹಬ್ಬ. ಮುಸ್ಲಿಂ ಹನ್ನೊಂದು ಜಮಾತ್ ಅಧ್ಯಕ್ಷರಾದ ಸಲೀಂ ನದಾಫ್ ಇವರು ಮಾತನಾಡಿ, ಸಮಸ್ತ ಜನರಿಗೆ ಮೊಹರಂ ಹಬ್ಬದ ಶುಭಾಶಯಗಳನ್ನು ಕೋರಿ, ಪ್ರತಿ ವರ್ಷದಂತೆ ಈ ವರ್ಷವೂ ಮೊಹರಂ ಹಬ್ಬವನ್ನ ಹಿಂದೂ ಮುಸ್ಲಿಂ ಬಾಂಧವರು ಶಾಂತಿಯತೆಯಿಂದ ಆಚರಿಸಿದ್ದೇವೆ. ಸಹಕರಿಸಿದ ಜನತೆಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ನಗರದ ಜನತೆ ಪಾಲ್ಗೊಂಡಿದ್ದರು. S one T V news Kannada, Hukkeri.
ಇದು ಮೊದಲಿನಿಂದ ಆಚರಿಸಿಕೊಂಡ ಹಿಂದೂ ಮುಸ್ಲಿಂ ಕೂಡ ನಾವು ಮೊಹರಮನ್ನು ಆಚರಿಸಿಕೊಂಡ ಬಂದಿರ್ತೇವೆ. ಇದು ನಾವು ಮೊದಲಿನಿಂದ ಅಂದರೆ ಹಿಂದೂ ಮುಸ್ಲಿಂ ಆಗಲಿ ಯಾವ ಭೇದ ಭಾವವಿಲ್ಲದೆ ನಾವು ಎಲ್ಲ ರೀತಿಯಿಂದ ಒಂದು ಮೂರರಿಂದ ಐದು ದಿವಸ ಆಯಿತು ನಾವು ಮೊಹರಮನ್ನು ಒಂದು ಹಿಂದೂ ಮುಸ್ಲಿಂ ಕೂಡಿ ಇವತ್ತು ಹಬ್ಬವನ್ನು ಕೊನೆಯ ದಿವಸವನ್ನು ಮುಕ್ತಾಯವನ್ನು ಗೊಳಿಸ್ತಿದ್ದೇವೆ. ಹಾಗೂ ಇಲ್ಲಿ ಎಲ್ಲರಿಗೂ ನಮ್ಮ ಹನ್ನೊಂದು ಜಮಾತ್ ಮುಸ್ಲಿಂ ಅವರಿಂದ ಹಿಂದೂ ಬಾಂಧವರಿಗೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಹಾಗೆ ಆ ಪೊಲೀಸ್ ಇಲಾಖೆಯವರಿಗೂ ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೂ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಹೀಗೆ ಮುಂದಾದರೂ ಮೊಹರಂ ಒಂದು ಚೆನ್ನಾಗಿ ನಡೆಯಲಿ. ಇದಕ್ಕೆ ತ್ಯಾಗ ಬಲಿದಾನ ಆ, ತ್ಯಾಗ ಬಲಿದಾನ ಭಾವಕತೆಯಿಂದ ಮೊಹರಂ ಆಚರಿಸ್ತಾ ಹಿಂದೂ ಮುಸ್ಲಿಂ ಬಂದಿರುತ್ತದೆ. ಹೀಗೆ ಆಚರಿಸ್ತಾ ಹೋಗೋಣ ಎಲ್ಲರೂ ಕೂಡಿ. ನಾನು ಸದಾ ಮುಂದಿನ ಕಾಲದಿಂದ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಒಂದು ಕೂಡಿ ಒಂದು ಕೊಡೋದು ಒಂದು ಒಂದು ವರ್ಷದಲ್ಲಿ ಒಮ್ಮೆ ಒಂದು ಮೊಹರಂ ಆಚರಿಸಲಿಕ್ಕೆ ಎಲ್ಲರೂ ಮೊದಲು ಬಂದಿರ್ತಾರೆ. ಅದೇ ಪ್ರಕಾರ ಮುಂದಿನ ಪೀಳಿಗೆಗಾಗಲಿ ನಾವು ಹೇಗೆ ಆಚರಿಸ್ಕೊಂಡು ಹೋಗುತ್ತೇವೆ, ಯಾವ ಜಗಳಿಲ್ಲ, ತಂಟೆ ಇಲ್ಲ. ಹೀಗೆಲ್ಲರೂ ಕೂಡಿ ಒಂದು ಒಂದು ಮೊಹರಂ ಬಗ್ಗೆ ಒಂದು ಚೆನ್ನಾಗಿ ರೀತಿಯಿಂದ ಇವತ್ತು ಕೊನೆ ಎಲ್ಲ ಮೊಹರಂ ಆಗಲಿ, ತಾಬೂತ್ ಆಗಲಿ, ದೀಪತೇಮ್ ಆಗಲಿ, ಆಮೇಲೆ ದೊಡ್ಡ ಕಮಾನ್ ಆಗಲಿ, ಇವೆಲ್ಲವೂ ಶಾಂತಿ ರೀತಿಯಿಂದ ಒಂದು ಹಿಂದೂ ಮುಸ್ಲಿಂ ಕೂಡಿ ನಡೆಸ ನಡೆಸಿಕೊಟ್ಟಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಯಿತು. ಹೀಗೆ ನಡೆಯುವಂತ ನಾನು ನಾಲ್ಕು ಮಾತನ್ನು ಮುಗಿಸುತ್ತೇನೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.